ಇದೀಗ ಬರ್ತಿರೋ ಬ್ರೇಕಿಂಗ್ ನ್ಯೂಸ್ ನೋಡೋಣ. ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ. ಕಾಕಂಬಿ ಮಾರಾಟದಲ್ಲಿ ನಡೆದಂತಹ ಲಕ್ಷಾಂತರ ಅವ್ಯವಹಾರ ಇದು. ಕಾರ್ಖಾನೆ ಅವ್ಯವಹಾರದಲ್ಲಿ ಭಾಗಿಯಾದಂತಹ ಆಡಳಿತ ಮಂಡಳಿ ಅಂತ ಹೇಳಲಾಗ್ತಿದೆ. ಕಡಿಮೆ ಮೊತ್ತಕ್ಕೆ ಒಪ್ಪಂದ ಮಾಡಿ ಸಹಕಾರಿ ಕ್ಷೇತ್ರಕ್ಕೆ ಹಾನಿ ಮಾಡಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಇದರಿಂದ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗ್ತಾ ಇರೋ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ತಮ್ಮ ಲಾಭಕ್ಕಾಗಿ ಕಾರ್ಖಾನೆಗೆ ಕುತ್ತು ತರ್ತಿದ್ದಾರೆ ಆಡಳಿತ ಮಂಡಳಿ ಅನ್ನೋ ಆರೋಪ ಕೇಳಿ ಬರ್ತಿದೆ. ಸೊ ಇದು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಂತಹ ಭ್ರಷ್ಟಾಚಾರ. ಕಾಕಂಬಿ ಮಾರಾಟದಲ್ಲಿ ಲಕ್ಷಾಂತರ ಅವ್ಯವಹಾರ ಆಗಿತ್ತು. ಕಾರ್ಖಾನೆ ಅವ್ಯವಹಾರದಲ್ಲಿ ಭಾಗಿಯಾದಂತಹ ಆಡಳಿತ ಮಂಡಳಿ ಅಂತ ಹೇಳಲಾಗ್ತಿದೆ. ಕಡಿಮೆ ಮೊತ್ತಕ್ಕೆ ಒಪ್ಪಂದ ಮಾಡಿ ಸಹಕಾರಿ ಕ್ಷೇತ್ರಕ್ಕೆ ಹಾನಿ ಮಾಡಿದ್ದಾರೆ. ಇದರಿಂದ ಆರ್ಥಿಕ ಸಂಕಷ್ಟಕ್ಕೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳಗಾಗ್ತಿದೆ. ತಮ್ಮ ಲಾಭಕ್ಕಾಗಿ ಕಾರ್ಖಾನೆಯ ಕುತ್ತು ತರ್ತಾ ಇರುವಂತಹ ಆಡಳಿತ ಮಂಡಳಿ ಅಂತ ಹೇಳಲಾಗ್ತಿದೆ. ಏನಾಗಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಐದು ಸಾವಿರದ ಐದುನೂರು ಮೆಟ್ರಿಕ್ ಟನ್ ಕಾಕಂಬಿಯನ್ನ ಮಾರಾಟ ಮಾಡಲು ಒಪ್ಪಂದ ಮಾಡಿಕೊಂಡಿದ್ರು. ವಿಜಯನಗರ ಶುಗರ್ಸ್ ಲಿಮಿಟೆಡ್ ಇವರಿಂದ ಐದು ಕೋಟಿ ಹಣ ಮುಂಗಡವಾಗಿ ಪಡೆದುಕೊಳ್ಳಲಾಗಿತ್ತು. ಅಮಾನತ್ನಲ್ಲಿ ಇಟ್ಟು ತನಿಖೆಯನ್ನ ಮಾಡಬೇಕು. ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಾ ಇರೋ ಆಡಳಿತ ಮಂಡಳಿಯನ್ನ ಈ ಕೂಡಲೇ ವಜಾ ಮಾಡಬೇಕು. ಸಹಕಾರಿ ಕ್ಷೇತ್ರದ ಕಾನೂನನ್ನ ಗಾಳಿಗೆ ತೂರಿದ್ದಾರೆ ಎಂ ಡಿ ಅಂತ ಹೇಳಲಾಗ್ತಿದೆ. ಖುದ್ದು ಎಂ ಡಿ ಅವರ ನಿಗಾದಲ್ಲಿ ಇದೆಲ್ಲ ಆಗ್ತಿದೆ ಅಂತ ಹೇಳಲಾಗ್ತಿದೆ. ಟೆಂಡರ್ ಕರೆಯದೆ ಕಾಕಂಬಿ ರಫ್ತಿಗೆ ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಮಾಹಿತಿ ಹಕ್ಕು ಅರ್ಜಿಗೆ ಮಾಹಿತಿಯನ್ನೇ ಆಡಳಿತ ಮಂಡಳಿ ನೀಡ್ತಿಲ್ಲ ಅಂದ್ರೆ ಹೇಗಿದೆ ನೋಡಿ ಇವರ ಆಟ ಅಂತ. ಪಾರದರ್ಶಕತೆ ಇಲ್ಲದೆ ಭ್ರಷ್ಟಾಚಾರ ಇಲ್ಲಿ ತಾಂಡವಾಡ್ತಾ ಇದೆ. ಇನ್ನಾದ್ರೂ ಕಬ್ಬು ಅಭಿವೃದ್ಧಿ ಆಯುಕ್ತರು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ತಾರಾ? ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಭ್ರಷ್ಟಾಚಾರ ಒಂದು ಕಾರ್ಖಾನೆಯಲ್ಲಿ ಆಗ್ತಾ ಇದೆ ಅಂದ್ರೆ ಇದೆಲ್ಲ ಇದರಲ್ಲಿ ರೈತರು ಮತ್ತೆ ಸಹಕಾರಿ ಕ್ಷೇತ್ರ ಎರಡಕ್ಕೂ ಕೂಡ ದೊಡ್ಡ ಹಾನಿ ಇದು. ಪಾರದರ್ಶಕತೆಯಿಂದ ತನಿಖೆ ಮಾಡದೇ ಇದ್ದಲ್ಲಿ ಕಾರ್ಖಾನೆ ದಿವಾಳಿ ಆಗೋ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಸ್ಥಳೀಯರು ಅದನ್ನ ಹೇಳ್ತಿದ್ದಾರೆ. ಕಾರ್ಖಾನೆಯನ್ನ ರಕ್ಷಿಸಲು ಸೂಪರ್ ಸೀಡ್ ಮಾಡೋದು ಸದ್ಯಕ್ಕೆ ಅನಿವಾರ್ಯ ಅಂತ ಹೇಳಲಾಗ್ತಿದೆ.
ಒಬ್ಬ ಪಿತೂರಿಯ ವ್ಯಕ್ತಿಗಳು ಇವತ್ತಿನ ದಿವಸ ಸರ್ಕಾರಿ ಕಾರ್ಖಾನೆಗೆ ಒಂದು ಸೊಸೈಟಿ ಏನು ನಮ್ಮ ರೈತರ ಒಂದು ಆಸ್ತಿ ಏನೈತಿ, ರೈತರ ಆಸ್ತಿಗೆ ಅದನ್ನು ಯಾವ ರೀತಿ ಮಾಡ್ಬೇಕನ್ನೋ ಒಂದು ಪಿತೂರಿಯಿಂದ ಇವತ್ತಿನ ದಿವಸ ವ್ಯವಸ್ಥಾಪಕ ನಿರ್ದೇಶಕರನ್ನ ತೊಗೊಂಡು ಬಂದಿದ್ದಾರೆ. ನಮ್ಮಲ್ಲಿ ಮೊಟ್ಟ ಮೊದಲ ಮನವಿ ಏನಪ್ಪ ಅಂತಂದ್ರೆ, ನಮ್ಗೆ ಸರ್ಕಾರಿ ಒಂದು ಗುಣಮಟ್ಟದ ಶಿಕ್ಷಣವಾಗಿರ್ತಕ್ಕಂಥ ಒಬ್ಬ ನಿರ್ ಒಂದು ಅನುಭವಿ ವ್ಯವಸ್ಥಾಪಕ ನಿರ್ದೇಶಕರು ಆ ಕಂಪ್ನಿಗೆ ಅವಶ್ಯಕತೆ ಐತೆ ಅಂತೇಳಿ ಮೊಟ್ಟ ಮೊದಲನೇದಾಗಿ ತಮ್ಮಲ್ಲಿ ನಾನು ಒಂದು ಪ್ರಸ್ತಾಪ ಮಾಡ್ತಾಯಿದ್ದೀನಿ ಮತ್ತು ಅವಶ್ಯಕತೆ ಇರೋದರಿಂದ ತಮಗೊಂದು ಆಗ್ರಹ ಮಾಡ್ತಾಯಿದ್ದೀನಿ. ಏನು.